ನಮಸ್ಕಾರ.
ಹರೇ ರಾಮ್, ನಮಸ್ಕಾರ.
ನಾನೀಗ ಹೈಗುಂದ ಪ್ರದೇಶಕ್ಕೆ ಕ್ಷೇತ್ರಕ್ಕೆ ಬಂದಿದ್ದೇನೆ. ಹೈಗುಂದ ಕ್ಷೇತ್ರದ ಅರ್ಚಕರಂತ ನಾರಾಯಣ ಭಟ್ ನಮ್ಮ ಜೊತೆಗಿದ್ದಾರೆ, ವೇದಮೂರ್ತಿಗಳು. ಸ್ವಾಮಿ, ಈ ಒಂದು ಕ್ಷೇತ್ರದ ಒಂದು ಮಹತ್ವ, ಈ ಕ್ಷೇತ್ರದ ಒಂದು ಈ ಕ್ಷೇತ್ರಕ್ಕೆ ಯಾವ ಒಂದು ಅಮ್ಮನ ಬಳಿ ಹೇಗೆ ಬರಬೇಕು ಭಕ್ತಾದಿಗಳು, ಒಂದಿಷ್ಟು ಮಾಹಿತಿ ನಮಗೆ ಬೇಕಿತ್ತು.
ದೇವಿ ಕ್ಷೇತ್ರ ಅಂದರೆ ಎಲ್ಲ ಕಡೆಯೂ ಎಲ್ಲವೂ ಅತ್ಯಂತ ಮಹಿಮೆಯುಳ್ಳದ್ದೇ. ಆಯಾ ಸ್ಥಳ ಮತ್ತು ಕ್ಷೇತ್ರದ ಮೇಲೆ ಅವಲಂಬನೆ ಆಗಿರ್ತದೆ. ಇದು ಹೈಗುಂದ ಅತ್ಯಂತ ಪುರಾತನವಾದದ್ದು ಹಾಗೂ ಐತಿಹಾಸಿಕವಾದದ್ದು. ಹಿಂದೆ 300ನೇ ಇಸವಿಯಲ್ಲಿ ರಾಜ ಮಯೂರವರ್ಮ ಇಲ್ಲಿ ಬಂದು ದೇವಿಯನ್ನು ಉಪಾಸನೆಯನ್ನೆಲ್ಲ ಮಾಡಿ ಮತ್ತು ಅಹಿಚ್ಛತ್ರದಿಂದ ಬ್ರಾಹ್ಮಣರನ್ನು ಕರೆಸಿ ಇಲ್ಲಿ ಪೂಜೆಗೆ ಮತ್ತು ಯಜ್ಞಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಅಗ್ರಹಾರವನ್ನೆಲ್ಲ ಇಟ್ಟು ಮಾಡಿಸಿದ್ದಾನೆ. ಮತ್ತು ಇಲ್ಲಿ ದಿವ್ಯವಾದಂತಹ ಭವ್ಯವಾದಂತಹ ಶಿಲಾಮಯ ದೇವಸ್ಥಾನವನ್ನು ಮತ್ತು ವಾರ್ಷಿಕ ವಾರ ವಾರ ಉತ್ಸವ, ಪಕ್ಷ ಉತ್ಸವ, ಬ್ರಹ್ಮರಥೋತ್ಸವ ಹೀಗೆ ವಿಜೃಂಭಣೆಯಿಂದ ನಡೆದಿತ್ತು ಹಿಂದೆ. ನಂತರ ಕಾಲಾಂತರದಲ್ಲಿ ಏನು ಈಗ 1700 ವರ್ಷ ಕಳೆದು ಹೋಗಿದೆ. ಈಗ ಪುನಃ ನಮ್ಮ ಶ್ರೀ ಗುರುಗಳು ಇದನ್ನು ಕೈ ಹಿಡಿದು ಮುನ್ನಡೆಸ್ತಾ ಇದ್ದಾರೆ. ಈಗ ಇಲ್ಲಿ ವಿಶೇಷವಾಗಿ ಅಮ್ಮನವರ ಅನುಗ್ರಹ, ಯಾವುದೇ ಒಂದು ಭಕ್ತರು ಅವರ ಅಭೀಷ್ಟವನ್ನು ಪ್ರಾರ್ಥನೆ ಮಾಡಿಕೊಂಡಲ್ಲಿ ಅದಕ್ಕೆ ಶೀಘ್ರವಾಗಿ ತಾಯಿ ಸ್ಪಂದಿಸ್ತಾಳೆ. ಹೇಗೆ ಮಗುವಿನ ಕರೆಗೆ ಅಮ್ಮ ಹೇಗೆ ಅವಳಿಗೆ ವ್ಯವಸ್ಥೆ ಮಾಡ್ತಾಳೆ, ಹಾಗೆ ಇಲ್ಲಿ ಅವಳು ಪ್ರತ್ಯಕ್ಷವಾಗಿ ಇದ್ದಾಳೆ. ನೀವು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಅವಳಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅವಳು ನಿಮಗೆ ಸ್ಪಂದಿಸುವುದು ಅನುಭವಕ್ಕೆ ಬರ್ತದೆ. ಈಗ ಇಷ್ಟೊತ್ತು ನೀವು ಇಲ್ಲಿ ಅದನ್ನೆಲ್ಲ ಅನುಭವಿಸಿದ್ದೀರಿ, ಇದನ್ನು ಹೇಳಲಿಕ್ಕಾಗುವುದಿಲ್ಲ, ಅವರವರೇ ಅನುಭವಿಸ್ಬೋದು ಅಲ್ವಾ? ಹಾಗಾಗಿ ಇಲ್ಲಿ ವಿಶೇಷವಾಗಿ ಭಕ್ತರು ಬಂದವರು ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಬಂದು ಅವರ ಅಭೀಷ್ಟವನ್ನು ಪೂರೈಸಿಕೊಳ್ತಾ ಇದ್ದಾರೆ ಇಲ್ಲಿ ತಾಯಿಯ ದಿವ್ಯವಂತ ಕೃಪೆಯಿಂದ. ಹಾಗೆ ಇನ್ನು ಮುಂದೆ ಇಲ್ಲಿ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಕೆಲಸ ಆಗಲಿಕ್ಕಿದೆ ತುಂಬ. ವಿಶೇಷವಾಗಿ ಶಿಲಾಮಯ ದೇವಸ್ಥಾನ ಆಗಬೇಕು ಇಲ್ಲಿ, ಮತ್ತು ಬಂದಂತಹ ಭಕ್ತರಿಗೆ ಊಟೋಪಚಾರದ ವ್ಯವಸ್ಥೆಗೆಲ್ಲ ವ್ಯವಸ್ಥೆ ಆಗಬೇಕು. ಹಾಗೆ ತುಂಬ ಕಾರ್ಯಗಳು ತುಂಬ ಇದೆ. ಹಾಗಾಗಿ ಎಲ್ಲ ಭಕ್ತರು, ಅದರಲ್ಲೂ ವಿಶೇಷವಾಗಿ ಹವ್ಯಕರು ಪ್ರಪಂಚಾದ್ಯಂತ ಇದ್ದಾರೆ. ಅವರು ಎಲ್ಲರಲ್ಲೂ ನಾನು ಒಂದು ಪ್ರಾರ್ಥನೆ ಮಾಡಿಕೊಳ್ಳೋದು, ಅವರೆಲ್ಲರೂ ಮೂಲಸ್ಥಾನಕ್ಕೆ ಬರಬೇಕು, ದೇವಿಯ ಅನುಗ್ರಹ ಪಡೆದು ಅವರವ್ರ ಕುಟುಂಬಕ್ಕೆಲ್ಲ ಧನ್ಯತೆಯನ್ನು ಕಾಣಬೇಕು ಅವರಂತ ನನ್ನ ಒಂದು ಆಶಯ. ಅದೇ ನಿಟ್ಟಿನಲ್ಲಿ ನಾನು ನಿತ್ಯವೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮ್ಮ ಹವ್ಯಕರೆಲ್ಲರೂ ಸನ್ನಿಧಾನಕ್ಕೆ ಬರುವಂತೆ ಅವರಲ್ಲಿ ಬುದ್ಧಿ ಪ್ರೇರಣೆ ಕೊಡಬೇಕು ಮತ್ತು ಅವರಿಗೆ ಅನುಕೂಲವನ್ನು ಕೊಡಬೇಕು ಅಂತ ನಿತ್ಯವೂ ಪ್ರಾರ್ಥನೆ, ವಿಶೇಷವಾಗಿ ಬರಬೇಕು ಅಂತ. ಅಂತೆ ಅವಳು ಈಗ ನಾನು ಇಲ್ಲಿ ಪೂಜೆ ಒಂದು 12 ವರ್ಷ ಆಗ್ತಾ ಬಂತು.
ಶುರುವಿನಿಂದ ಇದೇ ಪ್ರಾರ್ಥನೆ. ಈಗ ತುಂಬ ಹವ್ಯಕರು ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ತಿಂಗಳಲ್ಲಿ ಒಂದು 8-10 ಕುಟುಂಬ ಬರ್ತಾ ಇದ್ದಾರೆ ಸನ್ನಿಧಾನಕ್ಕೆ. ತಾಯಿಯ ವಿಶೇಷವಾದಂಥ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅವರೆಲ್ಲರಿಗೂ ಆತ್ಮಸಂತೋಷ ಆಗ್ತದೆ, ಆತ್ಮತೃಪ್ತಿ ಆಗ್ತದೆ. ಈ ಲೌಕಿಕವಾಗಿ ಸಿಕ್ಕದಕ್ಕಿಂತ ಹೆಚ್ಚಾಗಿ ಬಂದವರಿಗೆಲ್ಲರಿಗೂ ಅಲೌಕಿಕವಾದಂಥ ಅನುಭವ ಉಂಟಾಗ್ತದೆ. ಅದನ್ನು ಬಂದವರೇ ಹೇಳಿದ್ದು, ಸ್ವತಃ ನನಗೂ ಅನುಭವ ಇದೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಪ್ರಾರ್ಥನೆ ಅಂತೆ ತಾಯಿಯಲ್ಲಿ ಬೇಡ್ಕೊಳ್ತೇನೆ.
ಧನ್ಯವಾದ.
ನಿಮಗೂ ತುಂಬ ಧನ್ಯವಾದಗಳು, ಇಷ್ಟೊತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅನಂತ ಕೃತಜ್ಞತೆಗಳು.
ಧನ್ಯವಾದ.
ಹರೇ ರಾಮ್.
ಹರೇ ರಾಮ.
ಜಯ ದುರ್ಗಾ ಜಗದೀಶ್ವರಿ ಜಯ ಅಂಬಾ ಪರಮೇಶ್ವರಿ ಜಯ ದುರ್ಗಾ ಜಗದೀಶ್ವರಿ ಜಯ ಅಂಬಾ.
ಮೇಲೆ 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 ಮನೆಗೆಲ್ಲ ಮೇಲೆ ಗೋಡೆಯಿಂದ ಹೀಗೆ ಗೋಡೆಯಿಂದ ಹೀಗೆ.
ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ, ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ, ಜಯ ದುರ್ಗಾ ಜಯ ದುರ್ಗಾ
ಬಿಸಿಕು ಬಿಸಿಕು.
ಈಗ ಆ ಕಡೆ ಬತ್ತಿ ಹಾಕಿ,
ಮಹಾಮಾಯಾ ಜಗದಂಬಾ, ಜಯ
ಇದು ಬತ್ತಿ ಒಂದೇ
ಅದಕ್ಕೆ ಬತ್ತಿ ಹಾಕಿ.
ಈಗ ಒಂದರಿ ಒಂದರಿ ಒಂದರಿ.
ದುರ್ಗಾ ಜಯ ದುರ್ಗಾ ಮಹಾಮಾಯಾ ಜಗದಂಬಾ ಪರಮೇಶ್ವರಿ ಜಯ ದುರ್ಗಾ
ಕತ್ಲಾಗಿದ್ದು ಬತ್ತಿ. ಉದಿಲಿ ಎಣ್ಣೆ ಇದ್ದರೆ ನಾನು
ದೀಪ ಹಚ್ಚು.
ಜಗದೀಶ್ವರಿ ಜಯ ಅಂಬಾ ಪರಮೇಶ್ವರಿ ಜಯ ದುರ್ಗಾ ಜಗದೀಶ್ವರಿ ಜಯ ಅಂಬಾ.
ತುಪ್ಪದ ಬಸೆಯಲ್ಲಿ ಬತ್ತಿಲಿ ಎಣ್ಣೆ ಬಸೆಯಲ್ಲಿ.
ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ,
ಇನ್ನೊಂದು ಇನ್ನೊಂದು. ತೂಗಿಯಲ್ಲಿ ಹುಡುಗ.
ಮೆಟ್ಲು.
ಜಯ ದುರ್ಗಾ ಮಹಾಮಾಯಾ ಜಗದಂಬಾ
ಬೇಕಾದ್ರೆ ತೊಳ್ಕೊ, ಬೇಕಾ ಬೇಕಾ ಬೇಕಾ
ಒಂದರಿ ದೇವರಿಗೆ ತೋರಿಸಿ.
ಪರಮೇಶ್ವರಿ ಜಯ ದುರ್ಗಾ ಜಗದೀಶ್ವರಿ ಜಯ ಅಂಬಾ, ಜಯ ದುರ್ಗಾ ಜಯ ದುರ್ಗಾ ಮಹಾಮಾಯಾ ಜಗದಂಬಾ ಮಹಾಮಾಯಾ ಜಗದಂಬಾ.
ಬೇಕಾಗ್ತದೆ ಬೇಕಾಗ್ತದೆ.
ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ, ಬಾರೆ ಭಾಗ್ಯದ ಕರವೀರ ನಿವಾಸಿನಿ ಸಿರಿಯೇ. ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರಿ ಬಾರಿ ಕುಸುಮ ಕೋರು ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ಲೋಕಮಾತೆಯು ನೀನು, ಲೋಕನಲ್ಲವೇ ನಾನು, ಲೋಕಮಾತೆಯು ನೀನು, ತೋಕನಲ್ಲವೇ ನಾನು. ಆ ಕಾಳು ಕರುವನು ಸ್ವೀಕರಿಸುವ ಪರಿ ನೀ ಕರುಣಿ ಹಾಕು ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ನಿಗಮವೇದ್ಯಳು ನೀನು, ಹೊಗಳಲಾರೆನು ನಾನು, ನಿಗಮವೇದ್ಯಳು ನೀನು, ಹೊಗಳಲಾರೆನು ನಾನು. ಮಗಳ ಪರಾಧವ ಕಡೆಗಾಣಿಸುತ್ತಲೇ ಲಘು ಬಗೆಯಿಂದಲೇ ಪನ್ನಗವೇಣಿ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ಕೊನೆಗೂ ನಮ್ಮನೆ ವಾಸ ಒಡೆಯ ಅನಂತಾಧೀಶ, ಕೊನೆಗೂ ನಮ್ಮನೆ ವಾಸ ಒಡೆಯ ಅನಂತಾಧೀಶ.
ಒಡೆಯ ನಿಂತಲ್ಲಿಗೆ ಮಡದೀತ ಬರುವುದು ರೂಢಿಗುಚಿತವಿದು ಬಾರೆ ನಮ್ಮ ಮನೆಗೆ ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ ಬಾರೆ ಬಾರೆ ಕರವೀರ ನಿವಾಸಿನಿ ಬಾರೆ ಬಾರೆ ಕರವೀರ ನಿವಾಸಿನಿ ಬಾರಿ ಬಾರಿಗೂ ಶುಭ ಕೋರು ನನ್ನ ಮನೆಗೆ ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ.
ದೇವಿ ದೇವಿ ಜಗದಂಬ ದೇವಿ ದಯಾಮಯಿ ತ್ರಿಪುರಾಂಬ ಭಗವತಿ ಭೈರವಿ ಭ್ರಮರಾಂಬ ಮಾನಸರಂಜನಿ ಮಧುರಾಂಬ.
ದೇವಾಲಯದ ಪುಷ್ಕರಣಿಯನ್ನು ನೋಡ್ಬೋದು. ಈ ಊರಲ್ಲಿ ಹವ್ಯಕ ಮನೆಗಳೆಷ್ಟಿದೆ ಸಾಧಾರಣ?
ಹವ್ಯಕ ಮನೆ ಈ ನಾಲ್ಕು ಮನೆ ಅದೇನು ಅಷ್ಟೇ. ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ. ನಿಮ್ಮ ಹೆಸರು ಏನು ಹೇಳಿ?
ಈಶ್ವರನೇ.
ಈಶ್ವರ್ ನಾಯ್ಕ. ಹಾಂ ಹಾಂ. ಇಲ್ಲಿ ಸಮೀಪದವರ?
ಇಲ್ಲೇ ಈ ದೇವಸ್ಥಾನದಕ್ಕಿಂತ ಸ್ವಲ್ಪ ಆಚೆ, ಈ ಶರಾವತಿ ನದಿ ಆಚೆಗೆ.
ಆಚೆಗೆ. ಹಾಂ ಹಾಂ.
ಹೌದೌದು.
ಓ, ಇದು ಹೊಳೆ ದಾಟಬೇಕು.
ಹಾಂ, ದಾಟಬೇಕು. ಸಮ ಈ ದೇವಸ್ಥಾನ ಆಚೆಗೆ ಇರೋದು ನಮ್ಮ ಮನೆ.
ಹಾಂ, ಹಿಂದಿನ ಕಾಲದಲ್ಲಿ ಇಲ್ಲಿಗೆ ಬರಲಿಕ್ಕೆ ಏನು ಹೇಗೆ ಬರ್ತಾಯಿದ್ರು?
ಹಿಂದಿನ ಕಾಲದಿಂದ ದೋಣಿ.
ದೋಣಿಯಲ್ಲಿಯಾ?
ಹಾಂ, ದೋಣಿ ದೋಣಿ. ಮತ್ತು ಯಾವುದೇ ಸೌಕರ್ಯ ಇಲ್ಲ.
ಯಾವುದೇ ಸೌಕರ್ಯ ಇಲ್ಲ.
ಯಾವುದೇ ಸೌಕರ್ಯ
ಇಲ್ಲಿ ಹತ್ತಿರದ ಪೇಟೆ ಯಾವುದು
ಹತ್ತಿರ ಹತ್ತಿರ ಪೇಟೆ ಇಲ್ಲ ರೀ.
ಹ್ಞೂ ಹ್ಞೂ.
ಹತ್ತಿರ ಪೇಟೆ ಅಂದರೆ ಈಗ ಕೆಲವು ಆಗದೆ, ಕೌಲಕ್ಕಿ ಅಳ್ಳಂಕಿಲೆಲ್ಲ ಸಾಮಾನ್ಯ ಆಗದೆ. ಮೊದಲೆಲ್ಲ ಹಾಗಿಲ್ಲವೇ ಇಲ್ಲ, ಹೊನ್ನಾವರನೇ.
ಹೊನ್ನಾವರಕ್ಕೆ ಹೋಗಬೇಕು.
ಹೊನ್ನಾವರಕ್ಕೆ ಹೋಗ್ಬೇಕು.
ಇಲ್ಲಿಂದ 10-15 ಕಿಲೋಮೀಟ್ರ್ ಇಲ್ಲ?
10-15 ಕಿಲೋಮೀಟ್ರ್ ಅದು.
ಓ,
ಮತ್ತು ವಾಹನ ಅಂತ ಹೇಳಿದ್ರೆ ಲಾಂಚು, ದೋಣಿ.
ದೋಣಿಯಲ್ಲಿ ಎಲ್ಲಿ ಹತ್ತಿರ ನೆಕ್ಸ್ಟ್ ಎಲ್ಲಿ ಹೋಗಬೇಕು?
ದೋಣಿ ಇದೆ, ಶರಾವತಿ ನದಿಯಲ್ಲಿ ಹೋಗೋದೇ.
ದಾಟಬೇಕು. ಹ್ಞೂ ಹ್ಞೂ.
ಮೊದಲಿಂದಕ್ಕೂ ಈಗಕ್ಕೂ ಏನೂ ಏನೂ ತಾಳಿನೇ ಇಲ್ಲ ಅದು.
ಹ್ಞೂ. ಎಲ್ಲ ಈ ಭಾಗದವ್ರು. ನಿಮ್ಮ ಹೆಸರೇನು?
ನನ್ನ ಹೆಸರು ಸವಿತಾ ಅಂತೇಳಿ.
ಇಲ್ಲಿ ಹತ್ತಿರದವರ?
ಹ್ಞೂ.
ಬರ್ತಾ ಇರ್ತೀರಿ.
ಹ್ಞೂ.
ನಿಮ್ಮದು?
ನಾಗವೇಣಿ ಹೇಳಿ.
ಹಾಂ, ಆಯಿ ಮನೆ ಅಂತ ಹೇಳಿದರೆ ಇಲ್ಲಿ ಹತ್ತಿರ.
ಆಯಿ ಮನೆ ಇಲ್ಲೇ ಒಂದು, ನಾವು ಅಕ್ಕ ತಂಗಿ.
ಅಕ್ಕ ತಂಗಿ. ಹಾಂ ಹಾಂ ಹಾಂ.
ಹ್ಞೂ.
ಸುಕನ್ಯಾ.
ಸುಕನ್ಯಾ ಅಂತ ಬರ್ತಾ ಇರ್ತೀರಿ. ನಾವು ಈ ಭಾಗಕ್ಕೆ ಹೊಸಬ್ರು.
ಹಾಂ ಹಾಂ.
ಇಲ್ಲಿ ಇದಿದೆ, ಕಲ್ಯಾಣಿ ಇದೆ, ಕೆರೆ.
ಕೆರೆ.
ಕೆರೆ
ಯಾವ ಕಡೆ
ಇದೆ.
ಇಲ್ಲೊಂದಿದೆ ನೋಡಿ.
ದೇವಸ್ಥಾನದ್ದು?
ಹಾಂ, ದೇವಸ್ಥಾನದ ಕೆರೆ ಅದೇ ಆಗಿತ್ತು, ಅದೊಂದಿದೆ.
ಓ, ಅಲ್ಲಿ ಇದೆಯಲ್ಲ.
ಹ್ಞೂ.
ಕರುಣವನೀ ತೋರುದಯೇ ಶರಣೆನ್ನುವ ಈ ತರಣರ ಪೊರೆಯೇ, ಶರಣೆನ್ನುವ ಈ ತರಣರ ಪೊರೆಯೇ. ದೇವಿ ಶಾರದೆ ಪಾಲಿಸು ಜನನಿ, ದೇವಿ ಶಾರದೆ ಪಾಲಿಸು ಜನನಿ. ನಾವಿದೋ ನಮಿಪೆವು ಪ್ರೇಮವ ತೋರೋ ನಿ ದೇವಿ ಶಾರದೆ ಪಾಲಿಸು ಜನನಿ. ಭಕ್ತರ ಮನ ಮಂದಿರದೊಡಿಹೆ ನಿತ್ಯವು ಪೂಜೆಯ ಗೈಯುತಿಹೇ, ಭಕ್ತರ ಮನ ಮಂದಿರದೊಡಿಹೆ ನಿತ್ಯವು ಪೂಜೆಯ ಗೈಯುತಿಹೇ. ಮಸ್ತಕವಿದೆ ತವ ಚರಣದಲ್ಲಿ ಶಕ್ತಿಯ ಕರುಣಿಸು ಹೇ ಜನನಿ, ಮಸ್ತಕವಿದೆ ತವ ಚರಣದಲ್ಲಿ ಶಕ್ತಿಯ ಕರುಣಿಸು ಹೇ ಜನನಿ.
ಬಾಯಿ. ಹಾಂ, ಅಲ್ಲ, ಇದೆಲ್ಲ ಇದು ಇದೆಲ್ಲ.
ದೇವಿ ಶಾರದೆ ಪಾಲಿಸು ಜನನಿ. ನಾವಿದೋ ನಮಿಪೆವು ಪ್ರೇಮವ ತೋರೋ ನಿ ದೇವಿ ಶಾರದೆ ಪಾಲಿಸು ಜನನಿ, ದೇವಿ ಶಾರದೆ ಪಾಲಿಸು ಜನನಿ, ಪಾಲಿಸು ಜನನಿ. ಕರುಣವನೀ ತೋರುದಯೇ.